ಎಲ್ಲರಿಗೂ ನಮಸ್ಕಾರ. ಅಪ್ಪಿಸ್ ಕುಕ್ಕರಿಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಅಪ್ಪಿ. ಮಹಿಳೆಯರೇ, ನಿಮ್ಗೆ ವಯಸ್ಸು 30 ದಾಟ್ತಾ ಇದೆಯಾ? ಹಾಗಾದ್ರೆ ಹುಷಾರು. 40+ ಆದ್ರಂತೂ ಎಚ್ಚರ ವಹಿಸಲೇಬೇಕು. 30ರಿಂದ 40 ವಯಸ್ಸಿನ ಮಹಿಳೆಯರು ಕಡ್ಡಾಯವಾಗಿ ಈ ಪರೀಕ್ಷೆಗಳನ್ನ ಮಾಡಿಸಲೇಬೇಕು. ಇಲ್ಲ ಅಂದ್ರೆ ಮುಂದೆ ನೀವು ಸಫರ್ ಪಡಬೇಕಾಗತ್ತೆ. ಎಚ್ಚರ ಎಚ್ಚರ. ಹಾಗಾದ್ರೆ 30ರಿಂದ 40 ವರ್ಷ ವಯಸ್ಸಿನ ಮಹಿಳೆಯರು ಯಾವ ಟೆಸ್ಟ್ಗಳನ್ನ ಮಾಡಿಸ್ಬೇಕು, ಯಾಕಾಗ್ ಮಾಡಿಸ್ಬೇಕು ಅನ್ನೋದನ್ನ ಡಿಟೇಲ್ ಆಗಿ ತಿಳಿಸ್ಕೊಡ್ತೀನಿ ಈ ವಿಡಿಯೋದಲ್ಲಿ. ಮಿಸ್ ಮಾಡದೆ ಕಂಪ್ಲೀಟ್ ವಿಡಿಯೋ ನೋಡಿ. ಹಾಗಾದ್ರೆ 30ರಿಂದ 40 ವರ್ಷ ವಯಸ್ಸಿನ ಮಹಿಳೆಯರು ಯಾವ ಟೆಸ್ಟ್ಗಳನ್ನ ಮಾಡಿಸ್ಬೇಕು ಅನ್ನೋದನ್ನ ನೋಡ್ತಾ ಹೋಗೋಣ. ನಂಬರ್ 1, ಸ್ತನ ಕ್ಯಾನ್ಸರ್. ಹೌದು ವೀಕ್ಷಕರೇ, ಮೊದಲನೇದಾಗಿ ಸ್ತನ ಕ್ಯಾನ್ಸರ್. ಇತ್ತೀಚಿನ ದಿನಗಳಲ್ಲಿ ಈ ಮಹಾಮಾರಿ ಅಬ್ಬರ ಜಾಸ್ತಿ ಆಗ್ತಾ ಇದೆ. ಹೀಗಾಗಿ ನಿಮ್ಗೆ 40 ವರ್ಷ ಆಯಿತು ಅಂದ್ರೆ ಎಲ್ಲಾ ಮಹಿಳೆಯರು ವರ್ಷಕ್ಕೆ ಇಲ್ಲ 2 ವರ್ಷಕ್ಕೆ ಒಂದ್ಸಾರಿ ಈ ಸ್ತನ ಕ್ಯಾನ್ಸರ್ಗೆ ಸಂಬಂಧಪಟ್ಟ ಟೆಸ್ಟ್ಗಳನ್ನ ಮಾಡಿಸಿದ್ರೆ ತುಂಬಾನೇ ಒಳ್ಳೇದು ಅಂತಾರೆ ವೈದ್ಯರು. ನಿಮ್ಮ ಫ್ಯಾಮಿಲಿಯಲ್ಲಿ ಯಾರಿಗಾದ್ರೂ ಈ ಸಮಸ್ಯೆ ಇತ್ತು ಅಂದ್ರೆ ಇನ್ನೂ ಬೇಗನೆ ಈ ಟೆಸ್ಟ್ ಅನ್ನ ಮಾಡಿಸಿದ್ರೆ ಬೆಸ್ಟ್. ಇದಾದ್ಮೇಲೆ ನೆಕ್ಸ್ಟ್ ಮೂಳೆ ಸಂಬಂಧಪಟ್ಟಂತಹ ಟೆಸ್ಟ್ಗಳನ್ನ ಮಾಡಿಸ್ಬೇಕು. ನಿಮ್ ವಯಸ್ಸು 35 ದಾಟ್ತು ಅಂದ್ರೆ ಮೂಳೆಗಳಲ್ಲಿ ಕ್ಯಾಲ್ಸಿಯಂ ಕಡಿಮೆ ಆಗ್ತಾ ಹೋಗುತ್ತೆ. ಕೆಲ ಮಹಿಳೆಯರಿಗೆ ವಯಸ್ಸಾದಂತೆ ಮೂಳೆ ಸವಿತಾ ಬರುತ್ತೆ. ಹೀಗಾಗಿ ಇದಕ್ಕೆ ಟೆಸ್ಟ್ಗಳನ್ನ ಮಾಡಿಸ್ಬೇಕು. ನೀವು ಡಾಕ್ಟರ್ ಹತ್ರ ಹೋದ್ರೆ ಯಾವ ಟೆಸ್ಟ್ಗಳನ್ನ ಮಾಡಿಸ್ಬೇಕು ಅನ್ನೋದನ್ನ ಅವರೇ ನಿಮ್ಗೆ ಸಜೆಷನ್ಸ್ ಅನ್ನ ಕೊಡ್ತಾರೆ. ಮೊದ್ಲೇ ಯಾಕೆ ಈ ಟೆಸ್ಟ್ಗಳನ್ನ ಬೇಗನೆ ಮಾಡಿಸ್ಬೇಕು ಅಂತ ಹೇಳ್ತಾರೆ ಅಂತ ಅಂದ್ರೆ, ಬೇಗನೆ ಟೆಸ್ಟ್ ಮಾಡಿಸಿದ್ರೆ ನಿಮ್ಗೆ ಏನಾದ್ರೂ ಸಮಸ್ಯೆ ಇದ್ರೆ, ಮೂಳೆ ಆಗಿರ್ಬೋದು ಅಥವಾ ಸ್ತನಕ್ಕೆ ಸಂಬಂಧಪಟ್ಟಂತಹ ಏನಾದ್ರೂ ಸಮಸ್ಯೆ ಆಗ್ತಾ ಇದೆ ಅಂತ ಅಂದ್ರೆ, ಸ್ಟಾರ್ಟಿಂಗ್ ಅಲ್ಲೇ ನೀವು ಅದಕ್ಕೆ ಸಂಬಂಧಪಟ್ಟ ಟ್ರೀಟ್ಮೆಂಟ್ಗಳನ್ನ ಪಡಿಬಹುದು, ಅದನ್ನ ಗುಣಪಡಿಸೋದಕ್ಕೆ ಪ್ರಯತ್ನವನ್ನ ಪಡಬಹುದು. ಆದ್ರೆ ಲೇಟ್ ಆಯ್ತು ಅಂತ ಅಂದ್ರೆ ಅದನ್ನ ಗುಣಪಡಿಸುವುದು ತುಂಬಾನೇ ಕಷ್ಟ. ಅದರಲ್ಲೂ 35 ವರ್ಷದ ನಂತರ ಈ ಟೆಸ್ಟ್ಗಳನ್ನ ಮಾಡಿಸ್ಲೇಬೇಕು ಅಂತ ಹೇಳಿ ಆರೋಗ್ಯ ತಜ್ಞರು ಸಲಹೆಯನ್ನ ಕೊಡ್ತಾರೆ. ನೆಕ್ಸ್ಟ್ ಟೆಸ್ಟ್ ಯಾವುದು ಅಂತಂದ್ರೆ BP ಹಾಗೂ ಕೊಲೆಸ್ಟ್ರಾಲ್ ಪರೀಕ್ಷೆ. ನಮ್ಗೆ ಹೃದಯ ತುಂಬಾನೇ ಮುಖ್ಯ. ಇತ್ತೀಚಿನ ದಿನಗಳಲ್ಲಿ ಹಾರ್ಟ್ ಅಟ್ಯಾಕ್ ಪ್ರಕರಣಗಳು ಜಾಸ್ತಿ ಆಗ್ತಾನೆ ಇರ್ತವೆ. ಈ BP ಹಾಗೂ ಕೊಲೆಸ್ಟ್ರಾಲ್ ಚೆಕಪ್ ಅನ್ನ ಆಗಾಗ ಮಾಡಿಸ್ತಾನೆ ಇರಬೇಕು. ಚೆಕ್ ಮಾಡಿಸಿದಾಗ ಏನಾದ್ರೂ ಸಮಸ್ಯೆಗಳಿದ್ರೆ ಗೊತ್ತಾಗುತ್ತೆ, ಆಗ ಅದಕ್ಕೆ ಟ್ರೀಟ್ಮೆಂಟ್ ಅನ್ನ ತೆಗೆದುಕೊಳ್ಬಹುದು. ಈ ಹೃದಯ ಕಾಯಿಲೆಗಳಿಂದ ಬಚಾವಾಗಬಹುದು. ಅದರಲ್ಲೂ ಮುಖ್ಯವಾಗಿ ಇತ್ತೀಚೆಗೆ ಹಾರ್ಟ್ ಅಟ್ಯಾಕ್ನಂತಹ ಪ್ರಕರಣಗಳು ಜಾಸ್ತಿ ಆಗ್ತಾ ಇದೆ. ನಾವು ಮೊದಲೇ ಇಂತಹ ಟೆಸ್ಟ್ಗಳನ್ನ ಮಾಡಿಸೋದ್ರಿಂದ ಆ ದೊಡ್ಡ ಅಪಾಯಗಳಿಂದ ನಾವು ಪಾರಾಗಬಹುದು. ಅದೇ ರೀತಿ ವಯಸ್ಸಾಗ್ತಾ ಇದ್ದ ಹಾಗೆ ಈ ಮಧುಮೇಹ ಅಂದ್ರೆ ಸಕ್ಕರೆ ಕಾಯಿಲೆ ಅಪಾಯ ಕೂಡ ಹೆಚ್ಚಾಗಿರುತ್ತೆ. ಹೀಗಾಗಿ 35 ವರ್ಷದ ನಂತರ ಶುಗರ್ ಅನ್ನ ಚೆಕ್ ಮಾಡಿಸ್ತಾ ಇರಿ. ಅಟ್ಲೀಸ್ಟ್ 3 ತಿಂಗಳಿಗೆ ಒಂದ್ಸಾರಿ ಚೆಕ್ ಮಾಡಿಸ್ತಾ ಇರಿ. ಅದೇ ರೀತಿ ಇನ್ನೊಂದು ಟೆಸ್ಟ್ ಇದೆ, ಅದನ್ನ ಮಿಸ್ ಮಾಡದೆ ಮಾಡಿಸ್ಲೇಬೇಕು. ಅದು ಕರುಳಿನ ಕ್ಯಾನ್ಸರ್ಗೆ ಸಂಬಂಧಪಟ್ಟಂತಹ ಚೆಕಪ್. 40 ವರ್ಷ ವಯಸ್ಸಿನ ನಂತರ ಇದಕ್ಕೆ ಸಂಬಂಧಪಟ್ಟ ಟೆಸ್ಟ್ಗಳನ್ನ ಮಹಿಳೆಯರು ಮಾಡಿಸ್ಲೇಬೇಕಂತೆ. ಮಹಿಳೆಯರೇ, ಆಫ್ಟರ್ 30 ಏಜ್ ಏನಿದೆ ಇದು ಆರೋಗ್ಯದ ದೃಷ್ಟಿಯಿಂದ ತುಂಬಾನೇ ಇಂಪಾರ್ಟೆಂಟ್ ಆಗಿರುತ್ತೆ. ಹೀಗಾಗಿ ಸಾಧ್ಯವಾದಷ್ಟು ಈ ಟೆಸ್ಟ್ಗಳನ್ನ ಆಗಾಗ ಮಾಡಿಸ್ತಾ ಇರಿ. ಡಾಕ್ಟರ್ಗೆ ಹೋಗಿ ಮಾತಾಡ್ಸಿದ್ರೆ ಅವರೇ ಸಲಹೆಗಳನ್ನ ಕೊಡ್ತಾರೆ, ಯಾವ್ಯಾವ ಟೆಸ್ಟ್ಗಳನ್ನ ಮಾಡಿಸ್ಬೇಕಾಗತ್ತೆ ಅನ್ನೋದನ್ನ ಅವರೇ ಹೇಳ್ತಾರೆ ನಿಮ್ಗೆ. ನೀವು ಈ ಟೆಸ್ಟ್ಗಳನ್ನ ಮಾಡಿಸ್ತಾ ಇದ್ರೆ, ನಾನು ಆಗ್ಲೇ ಹೇಳ್ದೆ ಇದ್ರ ಬಗ್ಗೆ, ಏನಾದ್ರೂ ಸಮಸ್ಯೆ ಇದ್ರೆ ಅದು ಬೇಗನೆ ಗೊತ್ತಾಗತ್ತೆ, ಅದಕ್ಕೆ ಬೇಗನೆ ಟ್ರೀಟ್ಮೆಂಟ್ ಅನ್ನ ತೆಗೆದುಕೊಳ್ಬಹುದು, ಪ್ರಾಣಾಪಾಯದಿಂದ ಪಾರಾಗಬಹುದು. ಹೀಗಾಗಿ ಎಚ್ಚರ ಇರ್ಲಿ, ಆಫ್ಟರ್ 30 ಆರೋಗ್ಯದ ಕಡೆ ಗಮನ ಇರ್ಲಿ, ಆಫ್ಟರ್ 40 ಗಮನ ಜಾಸ್ತಿ ಇರ್ಲಿ ವೀಕ್ಷಕರೇ. ಇದು ಎಲ್ಲರಿಗೂ ಯೂಸ್ಫುಲ್ ಆಗುವಂತಹ ವಿಡಿಯೋ, ಅವೇರ್ನೆಸ್ ಮೂಡಿಸುವಂತಹ ವಿಡಿಯೋ. ಹೀಗಾಗಿ ಆದಷ್ಟು ಶೇರ್ ಮಾಡಿ. ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ರೆ ಲೈಕ್ ಮಾಡಿ. ನೀವಿನ್ನೂ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಮತ್ತೊಂದು ಹೊಸ, ಮತ್ತೊಂದು ಇಂಟ್ರೆಸ್ಟಿಂಗ್, ಯೂಸ್ಫುಲ್ ಆಗಿರುವಂತಹ ವಿಡಿಯೋ ಜೊತೆಗೆ ಆದಷ್ಟು ಬೇಗ ನಿಮ್ಮ ಮುಂದೆ ಮತ್ತೆ ಹಾಜರಾಗ್ತೀನಿ. ನಿಮ್ಮ ಸಪೋರ್ಟ್ ಇದೇ ರೀತಿ ಆಗಿರ್ಲಿ. ನಮಸ್ಕಾರ.